ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಚಿಗುರು ಸಂಸ್ಥೆಗೆ ಸ್ವಾಗತ. ಸೊ ನಿನ್ನೆ ರವಿವಾರ ಎಲ್ಲರೂ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗ್ಬಿಟ್ಟು ಎಕ್ಸಾಮ್ ಬರೆದ್ಬಿಟ್ಟು ಆರಾಮಾಗಿ ಫ್ರೀ ಆಗಿದ್ದೀರಾ ಅನ್ಕೋತೀನಿ. ಹಾಂ, ಸೊ ಡೇ 5 ಏನಿದೆ, ಟೈಮ್ ಟೇಬಲ್ ಏನಿದೆ, ಅದಕ್ಕೆ ತಕ್ಕಂಗೆ ಏನೆಲ್ಲ ಓದಬೇಕು, ನಿನ್ನೆ ಮತ್ತು ಥರ್ಡ್ ಫೋರ್ತ್ ಎಕ್ಸಾಮಲ್ಲಿ ಯಾವ ರೀತಿ ಅಂತ ಕ್ವಶನ್ಸ್ ರೈಸ್ ಆಗಿತ್ತು, ಸೊ ಯಾವ ರೀತಿಯಾಗಿ ನೀವಂತ ಹ್ಯಾಂಡಲ್ ಮಾಡಬೇಕಿತ್ತು, ಸೊ ಓದುವಂಥ ಪ್ಯಾಟರ್ನ್ ಹೆಂಗಿತ್ತು. ಸೊ ಭಾಳ ಜನ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ ಎಲ್ಲರಿಂದ, ಅದು ಖುಷಿ ಆಯಿತು ಆ್ಯಕ್ಚುಲಿ ನಿಮ್ಮಿಂದ ಕೇಳಿಬಿಟ್ಟು. ಅಂದರೆ ಎಲ್ಲ KPSC exams ಆಗಿರ್ಬೋದು, KSP exams ಆಗಿರ್ಬೋದು, ಪ್ರತಿಯೊಂದು ಕೂಡ ಈ ಎಕ್ಸಾಮ್ಸ್ ಏನಿದೆ ಭಾಳ ಚೆನ್ನಾಗಿ ನಿಮಗೆ ಮೂಡ್ ಬರ್ತಾ ಇದೆ. ನಿಮಗೋಸ್ಕರನೇ ಮಾಡಿದಂಥ ಒಂದು ಟೆಸ್ಟ್ ಸೀರೀಸು supercop+ ಅನ್ನೋದು. So once again welcome to all. So ಇವತ್ತಿನ ಒಂದು ಕ್ಲಾಸಲ್ಲಿ ನಾವೇನು ನೋಡೋದಂತೆ, ಫಸ್ಟಿಗೆ ಟೆಸ್ಟ್ 3 ಮತ್ತು ಟೆಸ್ಟ್ 4ಅಲ್ಲಿ, ಡೇ 3 ಮತ್ತು ಡೇ 4ಅಲ್ಲಿ ಯಾವೆಲ್ಲ ಕ್ವಶನ್ಸ್ ಇತ್ತು, ಯಾವ ರೀತಿ ಅಂತ ಕ್ವಶನ್ ರೈಸ್ ಆಗಿತ್ತು, ಆ ಕ್ವಶನನ್ನು ಯಾವ ರೀತಿ ಟ್ಯಾಕಲ್ ಮಾಡಬೇಕು. ನಾರ್ಮಲಾಗಿ ನೀವು ಓದಿದ್ದೀರಾ, ಎಕ್ಸಾಮ್ ಅಟೆಂಡ್ ಮಾಡಿದ್ದೀರಾ, that is okay. But still ಕೆಲವೊಂದು ಟೈಮಲ್ಲಿ ಕ್ವಶನಲ್ಲೇ ಆನ್ಸರ್ ಇರ್ತದೆ, ಅದನ್ನ ಯಾವ ರೀತಿಯಾಗಿ ಹುಡುಕಬೇಕು ಅದನ್ನು ನಾವು ನೋಡಬೇಕಾಗತ್ತೆ. ಕೆಲವೊಂದು ಟೈಮಲ್ಲಿ ನಿಮಗೆ ಕಾನ್ಸೆಪ್ಟ್ ಕ್ಲಾರಿಟಿ ಸ್ವಲ್ಪ ಬೇಸಿಕ್ ಕಾನ್ಸೆಪ್ಟ್ ಗೊತ್ತಿದ್ದರೂ ಕೂಡ ಕ್ವಶನ್ ಇರುವಂಥ ಆಪ್ಷನ್ ಮೂಲಕ ಏನಿದೆ ನೀವು ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು. ಸೊ ಹಾಗಾಗಿ ಇವತ್ತು ನಾವೇನು ಮಾಡೋಣ, ಆ ಒಂದು ಕ್ವಶನ್ಸ್ ಅದು ಗ್ಲಿಮ್ಸ್ ನಾನು ನಿಮ್ಗೆ ಕೊಡ್ತೀನಿ ಯಾವ ರೀತಿಯಾಗಿದೆ ಅಂತ. ಸೊ ಇಲ್ಲಿ ಬೋರ್ಡ್ ಮೇಲೆ ನೋಡ್ತಿದ್ದೀರಾ, ಇದು ಟೆಸ್ಟ್ 3 ಎಕನಾಮಿಕ್ಸ್ನ ಕೆಲವೊಂದಿಷ್ಟು ಆಯ್ದಂಥ, ಅಂದರೆ ಈ ನಮ್ಮ ಸೂಪರ್ ಕಾಪ್ ಪ್ಲಸ್ಸಲ್ಲಿ ಇದ್ದಂಥ ಕ್ವಶನ್ಸ್ಗಳೇನಿದ್ದಾವೆ ಅವುಗಳನ್ನು ನಾವು ಕೊಟ್ಟಿದ್ದೀವಿ. ಸೊ ಹಾಗಾಗಿ ನೋಡೋಣ ಫಸ್ಟಿಗೆ. ಸೊ ನೋಡಿ, ಇಲ್ಲಿ ಆಲ್ರೆಡಿ ಹೇಳಿದ್ದು ಟೆಸ್ಟ್ 3 ಏನಿದೆ ರಾಷ್ಟ್ರೀಯ ಆದಾಯಕ್ಕೆ ಸಂಬಂಧಿಸಿದಂಥ ಕೆಲವೊಂದಿಷ್ಟು ಕ್ವಶನ್ಗಳನ್ನು ನಾವು ಕೇಳ್ತೀವಿ ಅಂತ ಹೇಳಿದ್ದು. ಸೊ ಆ ಕ್ವಶನ್ಗಳನ್ನು ನೋಡಿ, ರಾಷ್ಟ್ರೀಯ ಆದಾಯಕ್ಕೆ ಸಂಬಂಧಿಸಿದ ಕೆಳಗಿನ ಯಾವ ಅಂಶಗಳು ಸರಿಯಾಗಿವೆ? ಸೊ ಏನು ಹೇಳಿದ್ರೆ ಫಸ್ಟ್ಗೆ ಒಂದು, ವರ್ಷಾವಧಿಯಲ್ಲಿ ಉತ್ಪಾದಿಸಲ್ಪಟ್ಟ ಎಲ್ಲ ಸರಕು ಮತ್ತು ಸೇವೆಗಳ ಉತ್ಪಾದನಾಂಗಗಳ ವೆಚ್ಚದ ಮಾಪನವಾಗಿದೆ. ಇಲ್ಲಿ ನೆನ್ಪಿಟ್ಕೊಳ್ಳಿ, ಈ ಒಂದು ವರ್ಡ್ ಇಂಪಾರ್ಟೆಂಟ್ ಆಗ್ತದೆ. ಹೌದು, ನಿಮ್ಗೆ ಗೊತ್ತು, ಒಂದು ವರ್ಷದಲ್ಲಿ ಒಂದು ರಾಷ್ಟ್ರದಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವೆಲ್ಲ ಸರಕು ಮತ್ತು ಸೇವೆಗಳ ವೆಚ್ಚ ಇದೆ ಅದಕ್ಕೆ ನಾವು GDP ಅಥವಾ ಏನು ನ್ಯಾಷನಲ್ ಇನ್ಕಮ್ ಏನಿದೆ ಅದನ್ನ ನಾವು ಕರಿತೀವಿ ನಾವು. ಬಟ್ ಅದನ್ನು ಯಾವುದ್ರ ಮೂಲಕ, ಯಾವುದು ಉತ್ಪಾದನಾಂಗ ವೆಚ್ಚನ ಅಥವಾ ಮಾರುಕಟ್ಟೆ ಬೆಲೆನ, ಅದು ಕನ್ಫ್ಯೂಸ್ ಆಗೋ ಚಾನ್ಸಸ್ ಇರ್ತದೆ. ಸಿಂಪಲ್ ನೋಡಿ, ಮಾರುಕಟ್ಟೆ ಬೆಲೆನ ಯಾಕೆ ನಾವು ಕನ್ಸಿಡರ್ ಮಾಡಲ್ಲ ನಾರ್ಮಲ್ ಆಗಿ, ಅಲ್ಲಿ ಟ್ಯಾಕ್ಸ್ ಇನ್ಕ್ಲೂಡ್ ಆಗುತ್ತೆ, ಹೌದಾ? ಅದ್ರ ಜೊತೆಗೆ ಅಂದರೆ ಸಬ್ಸಿಡಿಗಳು ಮೈನಸ್ ಮಾಡೋಕ್ಕಾಗುತ್ತೆ ಅದರೊಳಗಡೆ. ಸೊ ಆ ರೀತಿಯಾಗಿ ಪಾಸಿಟಿವ್ ಮೈನಸ್ ಎಲ್ಲ ಮಾಡ್ಕೊಂಬಿಟ್ಟು ಆ ಕ್ವಶನ್ನ ನೋಡಬೇಕಾಗತ್ತೆ. ಸೊ ಹಾಗಾಗಿ ಕ್ವಶನ್ ನೋಡಿದಾಗ ಏನಾಗುತ್ತೆ, ಇಲ್ಲಿ ಉತ್ಪಾದನಾಂಗಗಳ ವೆಚ್ಚ ಅಂದರೆ ಫ್ಯಾಕ್ಟ್ರಿ ಕಾಸ್ಟ್, ಹೌದಾ? ಸೊ ಆ ಒಂದು ಫ್ಯಾಕ್ಟ್ರಿ ಕಾಸ್ಟಲ್ಲಿ ಏನಿದೆ ಆ ಒಂದು ನ್ಯಾಷನಲ್ ಇನ್ಕಮನ್ನು ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಅನ್ನೋದು ಅದನ್ನು ನೆನಪಿಡಬೇಕಾಗತ್ತೆ. ಸೊ ಹಾಗಾಗಿ ಒಂದನೇ ಸ್ಟೇಟ್ಮೆಂಟ್ ಇದೆ, ಅದು ರೈಟ್ ಆಗಿದೆ. ಸೊ ಅದೇ ರೀತಿಯಾಗಿ ಸರಕು ಮತ್ತು ಸೇವೆಗಳ ದ್ವಿಗಣನೆಗೆ ಅವಕಾಶ ಇರುವುದಿಲ್ಲ, ಅದಕ್ಕೋಸ್ಕರನೇ ನಾವು ಫ್ಯಾಕ್ಟ್ರಿ ಕಾಸ್ಟ್ ಮಾಡ್ತಾ ಇರೋದು. ಸೊ ಮಾರ್ಕೆಟ್ ಪ್ರೈಸ್ ಅಂತ ಕನ್ಸಿಡರ್ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಡಬಲಿಂಗ್ ಆಗ್ತದೆ. ಒಂದು ವ್ಯಾಲ್ಯೂನ, ಒಂದು ಪ್ರಾಡಕ್ಟ್ದ ವ್ಯಾಲ್ಯೂ ಏನಿದೆ ಡಬಲ್ ಕೂಡ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಅವಾಯ್ಡ್ ಮಾಡ್ಬೇಕಂತಾನೆ ಫ್ಯಾಕ್ಟ್ರಿ ಕಾಸ್ಟ್ ಮಾಡುವಂಥದ್ದು. ಸೊ ಹಾಗಾಗಿ ಇದು ಕೂಡ ಎರಡನೇ ಸರಿ. ಇದು ಆಮದು ಮತ್ತು ರಫ್ತುಗಳ ನಿವ್ವಳ ಮೌಲ್ಯವನ್ನು ಇಲ್ಲ, ಇಲ್ಲಿ ಇನ್ಕ್ಲೂಡ್ ಆಗಲ್ಲ. ಆಮದು ಮತ್ತು ರಫ್ತುಗಳನ್ನ ನಾವು ಇನ್ಕ್ಲೂಡ್ ಮಾಡಂಗಿಲ್ಲ. ಸೊ ಹಾಗಾಗಿ ಆನ್ಸರ್ ಬರ್ತದೆ 1 and 2. ಈ ರೀತಿಯಾದಂಥ ಕ್ವಶನ್ಗಳನ್ನ ನೀವು ನೋಡಬೇಕಾಗತ್ತಾ, ಓದಬೇಕಾಗತ್ತಾ. ಎಕನಾಮಿಕ್ಸ್ ತುಂಬ ಅಂದರೆ ತುಂಬ ಸಿಂಪಲ್. ಅದನ್ನು ಡೇ ಟು ಡೇ ಲೈಫಿಗೆ ಅಪ್ಲೈ ಮಾಡೋದು ನೀವು ಕಲಿಬೇಕಾಗತ್ತಾ, ಅವಾಗ ಬಹಳ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಅದೇ ರೀತಿಯಾಗಿ ನೋಡಿ ಇಲ್ಲಿ ಮಾರುಕಟ್ಟೆ ಬೆಲೆ, ಪರೋಕ್ಷ ತೆರಿಗೆಗಳು ಮತ್ತು ಸಹಾಯಧನಗಳು. ಇಲ್ಲಿ ಆಲ್ರೆಡಿ ಉತ್ಪಾದನಾ ವೆಚ್ಚದ ಬಗ್ಗೆ ಹೇಳಿದೆ, ನಥಿಂಗ್ ಬಟ್ ಅದನ್ನೇ ನಾವೇನು ಮಾಡಿದ್ವಿ, ಸ್ಟೇಟ್ಮೆಂಟ್ ಮೂಲಕ ಕ್ವಶನ್ಸ್ ಕೊಟ್ಟಿದ್ದೀವಿ. ಸೊ ಮಾರ್ಕೆಟ್ ಪ್ರೈಸಲ್ಲಿ ಟ್ಯಾಕ್ಸ್ಗಳನ್ನ ಮೈನಸ್ ಮಾಡಬೇಕು, ಸಬ್ಸಿಡಿಗಳನ್ನ ಆ್ಯಡ್ ಮಾಡಬೇಕು. ಯಾಕೆ? ಹೌದಾ? ಹೌದು, ಒಪ್ಕೋತೇನೆ, ಇಲ್ಲ ಅನ್ನಂಗಿಲ್ಲ, ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ. ಬಟ್ ಯಾಕೆ ಟ್ಯಾಕ್ಸ್ಗಳನ್ನ ಯಾಕೆ ನಾವು ಡಿಡಕ್ಟ್ ಮಾಡಬೇಕು, ಸಬ್ಸಿಡಿನ ಯಾಕೆ ಆ್ಯಡ್ ಮಾಡಬೇಕು? ಸೊ ಈಗ ಫಾರ್ ಸಪೋಸ್ ಈಗ ಏನಂದರೆ, ಒಂದು ಮನೇಲಿ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇರ್ತಾನೆ. ಸೊ ಆ ವ್ಯಕ್ತಿ ಕೆಲಸ ಮಾಡುವಾಗ ಆ ವ್ಯಕ್ತಿ ಗಳಿಸಿದಂಥ ಹಣ ಏನಿದೆ ಅದನ್ನು ನಾವು ಏನು ಅನ್ಕೊಳ್ಳೋಣ, ಉತ್ಪಾದನಾಂಗ ವೆಚ್ಚ ಅಂದ್ಕೊಳ್ಳೋಣ. ಸೊ ಇಲ್ಲಿ ಉತ್ಪಾದನಾಂಗ ವೆಚ್ಚ ಆದಾಗ ಏನಾಗುತ್ತೆ, ಸೊ ಇಲ್ಲಿ ಅವನದು ಎಷ್ಟಿದೆ, ಇಂಡೈರೆಕ್ಟ್ ಟ್ಯಾಕ್ಸ್ಗಳನ್ನು ಯಾವ ರೀತಿಯಾಗಿ ಆ್ಯಡ್ ಆಗ್ತದೆ, ಏನೋ ಒಂದು ಪರ್ಚೇಸ್ ಮಾಡೋಕ್ಕೆ ಹೋಗ್ತಾನೆ, ಹೌದಾ? ಅಥವಾ ಈಗ ಫಾರ್ ಎಕ್ಸಾಂಪಲ್ ಈಗ ಓಕೆ, ಈ ವರ್ಷ ಈ ತಿಂಗಳದ ಪೇಮೆಂಟ್ ಏನಿದೆ ಅವ್ನು ಪೂರ್ತಿ ದುಡ್ಡು ಹಾಕಿಬಿಟ್ಟು ಒಂದು ಟಿವಿನೋ ಅಥವಾ ಒಂದು ಕಂಪ್ಯೂಟರ್ ತೊಗೊಂಡಿದ್ದಾನೆ. That is nothing but market price ಅಂದ್ಕೊಳ್ಳೋಣ. ಸೊ ಒಂದು ಕಂಪ್ಯೂಟರ್ ಮಾರ್ಕೆಟ್ ಪ್ರೈಸ್ ಅರೌಂಡ್ 15,000 ಇದೆ ಅಂತ ಅನ್ಕೊಳ್ಳೋಣ. ಸೊ ಆ 15K ಇದ್ದಂಥ ಟೈಮಲ್ಲಿ ಟ್ಯಾಕ್ಸಸ್ ಏನಿದೆ ಒರಿಜಿನಲ್ ಕಾಸ್ಟ್ ಅಲ್ಲ, ಅದರದ್ದು ಅದು ಒರಿಜಿನಲ್ ಕಾಸ್ಟ್ ಅಲ್ಲ, ಅದ್ರ ಟ್ಯಾಕ್ಸಸ್ ಏನಿದೆ ಅರೌಂಡ್ ಒಂದು 12% ಇದೆಯೋ ಅಥವಾ 10% ಇದೆಯೋ ಅಂತ ಅನ್ಕೊಳ್ಳುವಂತ. ಸೊ 10% ಇದ್ದಾಗ ಅಂತ 500 ರೂಪಾಯಿ ಇದೆಯೋ, ಹೌದಾ? ಸೊ 500 ರೂಪಾಯಿ ಅಥವಾ 15,000 ಇದ್ದಾಗ ಎಷ್ಟಾಗುತ್ತೆ, 1,500 ಆಗುತ್ತೆ. ಸೊ 1,500ನ ಡಿಡಕ್ಟ್ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಪ್ಲಸ್ ಸಬ್ಸಿಡಿ, ಏನೋ ಸಬ್ಸಿಡಿ ಕೊಟ್ಟಿದ್ರಪ್ಪ, ಸೊ ಅದನ್ನ ಆ್ಯಡ್ ಮಾಡೋಕ್ಕಾಗುತ್ತೆ. ಈ ರೀತಿಯಂಥ ಕಾನ್ಸೆಪ್ಟ್ಗಳನ್ನ ನೀವು ಓದಿ ನೆನಪಿಟ್ಕೋಬೇಕಾಗ್ತದೆ, ಆಗ ಮಾತ್ರ ಕಾನ್ಸೆಪ್ಟ್ಗಳು ನೆನಪಿರ್ತದೆ. ಅದೇ ರೀತಿಯಾಗಿ ನೋಡಿ, ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಬಳಸುವ ಬಂಡವಾಳ ಸರಕುಗಳ ನಿರ್ವಹಣಾ ವೆಚ್ಚವೇ. ಇಲ್ಲಿ ಭಾಳ ಕನ್ಫ್ಯೂಸ್ ಆಗುತ್ತೆ. ಇಲ್ಲಿ ಈ ಥರ ಡಿವೈಡ್ ಮಾಡ್ಕೊಬಿಡೋಣ ಅಂತ. ಇಲ್ಲಿ ನೋಡಿ, ಸರಕುಗಳ ನಿರ್ವಹಣಾ ವೆಚ್ಚ. ಈ ಒಂದು ಬೈಕ್ ತೊಗೊಂಡಿರ ನೀವು, ಹೌದಾ? ಬೈಕ್ ಒಂದು 50,000ಕ್ಕೆ ತೊಗೊಂಡಿರತ್ತ, 1 ಲಕ್ಷಕ್ಕೆ ತೊಗೊಂಡಿದ್ದೀರ. ಸೊ ಅದೊಂದು 2 ವರ್ಷ ಅಥವಾ ಜಸ್ಟ್ 1 ಡೇ ಆಯ್ತಂದ್ರೂ ಕೂಡ ಅದರ ನಿರ್ವಹಣಾ ವೆಚ್ಚ ಅಂತ ಕನ್ಸಿಡರ್ ಆಗುತ್ತೆ, ಡಿಪ್ರಿಸಿಯೇಷನ್ ಆಗುತ್ತೆ. ಸೊ ಆ ಡಿಪ್ರಿಸಿಯೇಷನ್ ಆಗಂದ್ರೆ ಏನಾಗುತ್ತೆ, ನಥಿಂಗ್ ಬಟ್ ಸವಕಳಿ ವೆಚ್ಚ ಅಂತ ಕರಿತೀವಿ, ನಿರ್ವಹಣಾ ವೆಚ್ಚ, ಮೇಂಟೆನೆನ್ಸ್ ಕಾಸ್ಟ್ ಅಂತ ಕರಿತೀವಿ. ಅದು ನಥಿಂಗ್ ಬಟ್ ಏನು ಸವಕಳಿ ವೆಚ್ಚ ಅಂತ ಕರಿತೀವಿ ನಾವು. ಸೊ ಅದೇ ರೀತಿಯಾಗಿ ಈ ಕೆಳಗಿನಲ್ಲಿ ಯಾವುದನ್ನ ರಾಷ್ಟ್ರೀಯ ಆದಾಯ ಎಂದು ಕರೆಯಲಾಗುತ್ತದೆ, ಅದು ಯಾವುದಕ್ಕೆ ಸಂಬಂಧಪಟ್ಟದ ಇದು ಅಂತ ಹೇಳ್ತೇವೆ ನಾವು. ಸೊ ಇಲ್ಲಿ ನೋಡಿ, ನಾಮ ಮಾತ್ರ ರಾಷ್ಟ್ರೀಯ ಆದಾಯವನ್ನ ಪ್ರಸ್ತುತ ಬೆಲೆ, ಇಲ್ಲಿ ನೆನಪಿಟ್ಕೊಳ್ಳಿ, ಇದೊಂದು ಎರಡು ಬರ್ತದೆ, ಮೂಲ ವರ್ಷ, ಕರೆಂಟ್ ಪ್ರೈಸಸ್ ಮತ್ತೆ ಬೇಸ್ ಪ್ರೈಸಸ್ ಅಂತ ಬರ್ತದೆ. ನಾಮಿನಲ್ ಅಂದ್ರೆ ಜನರಲ್ ಆಗಿ ಒಂದು ನಾವು ರಾಷ್ಟ್ರೀಯ ಆದಾಯವನ್ನು ಕನ್ಸಿಡರ್ ಮಾಡೋ ಏನ್ ಮಾಡ್ತೀವಿ, ಕರೆಂಟ್ ಪ್ರೈಸಸ್ ಅಂದ್ರೆ ಈ ವರ್ಷದ ಒಂದು ಬೆಲೆಗಳನ್ನು ಕನ್ಸಿಡರ್ ಮಾಡ್ತೀವಿ. ಅದೇ ರಿಯಲ್ ಆಗಿ, ಹೌದಾ? ಸೊ ಆ ರಿಯಲ್ ಪ್ರೈಸಸ್ ನಾವು ಕನ್ಸಿಡರ್ ಮಾಡೋದಾದ್ರೆ ಏನ್ ಮಾಡ್ತೀವಿ, ಅವಾಗ ಬೇಸ್ ಪ್ರೈಸಿಗೆ ಕ್ಯಾಲ್ಕುಲೇಟ್ ಮಾಡ್ತೀವಿ. ಸೊ ಹಾಗಾಗಿ ಇವೆರಡು ಸ್ಟೇಟ್ಮೆಂಟ್ಗಳು ಕರೆಕ್ಟ್ ಇದೆ, ಇದು ರಾಂಗ್ ಆಗುತ್ತೆ. ನಿವ್ವಳ ರಾಷ್ಟ್ರೀಯ ಆದಾಯ ಬರಂಗಿಲ್ಲ, ಇದು ರಾಂಗ್ ಆಗುತ್ತೆ. ಸೊ ಇಲ್ಲಿ ಕಾನ್ಸೆಪ್ಟ್ಗಳನ್ನ ನೀವು ನೋಡಿದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ಯಾವ ರೀತಿಯಾಗಿ ಆಪ್ಷನ್ಸ್ ಇದಾವೆ.
ಸೊ ಆಪ್ಷನ್ ಮೂಲಕ ನೀವು ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡ್ಬೋದು, ಇವುಗಳನ್ನ ನೋಡ್ತಾ ಹೋಗ್ಬೇಕಾಗತ್ತೆ. ಅವಾಗ ಮಾತ್ರ ಏನಿದೆ ನಿಮಗೆ ಕಂಪ್ಲೀಟ್ನೆಸ್ ಆಗಿರುವಂಥ ಒಂದು ಸ್ಟಡಿ ಏನಿದೆ ಪ್ರಿಪರೇಷನ್ ಆಗುತ್ತಾ, ಇಲ್ಲ ಅಂದರೆ ಆಗಲ್ಲ. ಸೊ ಕಾನ್ಸೆಪ್ಟ್ಗಳನ್ನ ನೀಟಾಗಿ ನೆನಪಿಟ್ಕೊಳ್ಳೋದು ಕಲೀರಿ. ಇದು ಬೇಸಿಕ್ಕಿಂದ ಶುರುವಾಗಿರುವಂಥದ್ದು. ಬೇಸಿಕಲ್ಲೇ ಆಟ ಆಡ್ತಾರೆ, ಬೇಸಿಕ್ಕಿಂದಲೇ ಹೊರಗೆ ಬೀಳ್ತೀರಾ. ಯಾಕೆ ನಾವು ಬೇಸಿಕ್ ಬೇಸಿಕ್ ಅಂತೀವಿ? ಯಾಕಂದರೆ ನಮ್ಮ ಎಜುಕೇಷನ್ ಸಿಸ್ಟಮ್ ಹಂಗಾಗ್ಬಿಟ್ಟಿದೆ. ಎಲ್ಲರೂ ಪರ್ಸೆಂಟೇಜ್ ತೆಗೆಯೋರಿದ್ದಾರೆ, ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋರು ಕಮ್ಮಿ. ಸೊ ಇಲ್ಲಿ ಈ ಕಾಂಪಿಟೇಟಿವ್ ಎಕ್ಸಾಮ್ದು ಸ್ಪೆಷಾಲಿಟಿ ಏನಂದರೆ, ನೀವು ಡಿಗ್ರಿ ಯೂನಿವರ್ಸಿಟಿ ಅಥವಾ IIT ಅನ್ನೋ what ever, ನೀವು ಯಾವುದೇ ಟಾಪರ್ ಆಗಿರಿ ಅಥವಾ you are a failure ಅಂತ ಅನ್ಕೊಳ್ಳೋಣ, ಅಂದರೆ ನೀವು ಚಿಕ್ಕವರಿದ್ದಾಗ ಓದೇ ಇಲ್ಲಪ್ಪ, ಎವರೇಜ್ ಸ್ಟೂಡೆಂಟ್ ಅಂತ ಅನ್ಕೊಳ್ಳೋಣ. ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಏನಿದೆ ಪ್ರತಿಯೊಬ್ಬರಿಗೂ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್. ಸೊ ಇಲ್ಲಿ ಬಾ, ಬುಕ್ ಹಿಡ್ಕೋ, ಓದು, ಚೆನ್ನಾಗಿ ಅರ್ಥ ಮಾಡ್ಕೋ, ಓದಿದ್ದನ್ನು ಎಕ್ಸಾಮಲ್ಲಿ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಕ್ವಶನ್ ಪೇಪರ್ನ ಸಾಲ್ವ್ ಮಾಡು, ಅದು ನಿನಗೊಂದು ಚಾನ್ಸ್ ಕೊಡ್ತದೆ. ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಏನಾಗುತ್ತೆ ಅಂದರೆ ನೀವು ನಿಮ್ಮ ಲೈಫಲ್ಲಿ ಒಂದು ವೇಳೆ ಮ್ಯಾಕ್ಸಿಮಮ್ ನಮ್ಮ ಸ್ಟೂಡೆಂಟ್ ಬಗ್ಗೆನೇ ಹೇಳ್ತೀನಿ ನಾನು, ಅಥವಾ ನನ್ನ ಹಿಡ್ಕೊಂಡೇ ಹೇಳ್ತೀನಿ ನಾನು. ಮ್ಯಾಕ್ಸಿಮಮ್ ಏನಿದೆ ಒಂದು ವಾವ್ ಫ್ಯಾಕ್ಟರ್ ಅಂತ ಬರುತ್ತೆ. ಏನಪ್ಪ ವಾವ್ ಫ್ಯಾಕ್ಟರ್ ಅಂದರೆ, ನಮ್ಮ ಪೇರೆಂಟ್ಸ್ ಕಣ್ಣಲ್ಲಿ ನಾವೊಂದು ಏನೋ ಹೆಮ್ಮೆಯನ್ನು ಅಥವಾ ಒಂದು ಏನೋ ಒಂದು ನಾವು ಖುಷಿಯಾಗಿರುವಂಥದ್ದು, ಅವ್ರ ಮುಖದಲ್ಲಿ ಆ ಒಂದು ಧನ್ಯತಾ ಭಾವವನ್ನು ನೋಡಬೇಕಂತ ಎಷ್ಟೋ ವರ್ಷದಿಂದ ಕಾದಿರ್ತೀವಿ. ಎಲ್ಲರೂ ಟಾಪರ್ ಆಗೋಕ್ಕೆ ಚಾನ್ಸ್ ಇಲ್ಲ. ಸೊ ಆ ಚಾನ್ಸು ಸಣ್ಣವರಿದ್ದಾಗಿಂದ ಸಿಗದೇ ಇದ್ದಿದ್ದು ಇಲ್ಲಿ ಆ ಜಾಬ್ನ ಒಂದು ಸರ್ಟಿಫಿಕೇಟ್ ಲೆಟ್ರ್ ಏನಿದೆ ಅಥವಾ ಒಂದು ಅಪ್ಲಿಕೇಶನ್ ಲೆಟ್ರ್ ಏನಿದೆ ಅಥವಾ ಅಪಾಯಿಂಟ್ಮೆಂಟ್ ಲೆಟ್ರ್ ಏನಿದೆ, ಅದು ನಿಮ್ಮ ಒಂದು ತಂದೆ ಕೈಯಲ್ಲಿ ಬಂದಾಗ ಆ ಒಂದು ಧನ್ಯತೆ ಭಾವ ಇದೆಯಲ್ಲ, ಅದು ಭಾಳ ಸ್ಪೆಷಲ್ ಆಗಿರುತ್ತೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ಏನು ಮಾಡಿ, ಕರೆಕ್ಟಾಗಿ ಓದೋಕ್ಕೆ ಟ್ರೈ ಮಾಡಿ. ಏನು ರಿಕ್ರೂಟ್ಮೆಂಟ್ ಇಲ್ಲ ಅನ್ನೋದು ನೆಗ್ಲಿಜೆನ್ಸ್ ಮಾಡೋದು ಬೇಡ. ನಿಮಗೆ ಸಿಗೋದು ಒಂದೇ ಚಾನ್ಸು. ಮೊದಲೇ ಸ್ಟೇಟ್ ಗೌರ್ಮೆಂಟ್ ಹಣೆ ಬರೋದು ಗೊತ್ತು ನಮಗೆ, ಒಂದು ಸಲ ಕರೆದ್ರೆ ಯಾವಾಗ ವಾಪಸ್ ಕರೀತಾರೆ ಗೊತ್ತಿಲ್ಲ. ಸೊ ಆ ಒನ್ ಗೋಲಿ ನಿಮ್ಮದು ಹಿಟ್ ಆಗಬೇಕು, ಸ್ಟ್ರೈಕ್ ಆಗಬೇಕು, at the end of the day ನಿಮ್ಮ ಜಾಬು ನಿಮ್ದು ಆಗಬೇಕು. ಇದು ನಮ್ಮ ಒಂದು ಆಸೆ. ಸೊ ಅದಕ್ಕೋಸ್ಕರ ನಮ್ಮ ಪ್ರಯತ್ನ. ಇದರ ಜೊತೆಗೆ ನೀವು ಕೂಡ ಪ್ರಯತ್ನ ಮಾಡಬೇಕಾಗಿದ್ದು ಅದು ನಿಮ್ಮ ಕರ್ತವ್ಯ, ನಿಮ್ಮ ತಂದೆ ತಾಯಿ ಕುರಿತಾದಂಥ ಕರ್ತವ್ಯ, ನಿಮ್ಮ ಭವಿಷ್ಯಕ್ಕೋಸ್ಕರ ನೀವು ಮಾಡಬೇಕಂತ ಒಂದು ಕರ್ತವ್ಯ ಆಗುತ್ತೆ. ಸೊ ಅದಕ್ಕೋಸ್ಕರ ನೆನಪಿಟ್ಕೊಳ್ಳಿ, ಓದೋದು ಮರಿಬೇಡಿ, ಈ ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡೋದು ಮರಿಬೇಡಿ. ಅದೇ ರೀತಿಯಾಗಿ ನಮ್ಮ ಟೆಸ್ಟ್ ಸೀರೀಸ್ನ ಜಾಯ್ನ್ ಆಗೋದು ಕೂಡ ಮರೆಯಕ್ಕೆ ಹೋಗಬೇಡಿ. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡಿ, ಹೆಚ್ಚಿನ ತಲಾ ಆದಾಯವು ಯಾವ ಕ್ಷೇತ್ರದಲ್ಲಿ ತೊಡಗಿರುವ ಸಕ್ರಿಯ ಜನಸಂಖ್ಯೆಯೊಂದಿಗೆ ಪರಸ್ಪರ ಪ್ರತಿಲೋಮ ಅನ್ಯೋನ್ಯತೆಯನ್ನು ಹೊಂದಿದೆ. ಅಂದರೆ ತಲಾ ಆದಾಯ ಉಲ್ಟಾ, ಪ್ರತಿಲೋಮ ವಿಲೋಮ ಇವುಗಳನ್ನ ನೆನಪಿಟ್ಕೋಬೇಕಾಗತ್ತ. ಏನು ಮ್ಯಾಥ್ಸಲ್ಲಿ ಬರುವಂಥ ಒಂದು ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ಗಳಾಗುತ್ತೆ. ಸೊ ಪ್ರತಿಲೋಮ ಅಂದರೆ ಇನ್ವರ್ಸ್ಲಿ ಅಂತಂದಂಗೆ. ಸೊ ಅವಾಗ ಏನಾಗುತ್ತೆ, ಅಗ್ರಿಕಲ್ಚರ್ ಎಷ್ಟು ಇದ್ರೆ ತಕ್ಕಂಗೆ ಆದಾಯಗಳು ಕಮ್ಮಿ ಆಗ್ತಾ ಬರ್ತದೆ ಮ್ಯಾಕ್ಸಿಮಮ್ ಇರುವಂಥದ್ದು. ಸೊ ಇಲ್ಲಿ ಏನಾಗುತ್ತೆ, ಇದು ಸಮಸ್ಯೆ ಆಗುತ್ತೆ. ಸೊ ಈ ಒಂದು ಪ್ರತಿಲೋಮ ಮತ್ತು ವಿಲೋಮ ಈ ಒಂದು ನೆನಪಿಟ್ಕೋಬೇಕಾಗುತ್ತೆ. ಅಗ್ರಿಕಲ್ಚರ್ ಏನಾಗುತ್ತೆ, ತಲಾ ಆದಾಯ ಏನಾಗುತ್ತೆ, ಕಮ್ಮಿ ಆಕೊಂತ ಬರ್ತದೆ. ಅದನ್ನೇ ಕೇಳಿದೀವಿ, ನಥಿಂಗ್ ಬಟ್ ಅದನ್ನು ಸ್ವಲ್ಪ ಕ್ವಶನ್ಸ್ ಏನಿದೆ ಟ್ರಿಕ್ಕಿ ಅನಿಸುತ್ತೆ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಹಾಗಾಗಿ ಅದನ್ನು ಸಾಲ್ವ್ ಮಾಡೋದು ಕಲೀರಿ. ಸೊ ನೆಕ್ಸ್ಟ್ ಟೆಸ್ಟ್ 4 ಏನಿದೆ, ಸಾರಿ, ಇದು ಟೆಸ್ಟ್ 4ನ ಕ್ವಶನ್ಗಳು ಅಂದರೆ ಜಿಯೋಗ್ರಫಿ ಆಲ್ರೆಡಿ ಹೇಳಿದೆ. 1 3 5 7 9 ಈ ಥರ ಏನಿದೆ ಅದು ಎಕನಾಮಿಕ್ಸ್ ಕ್ವಶನ್ಸ್ ಆದರೆ 2 4 6 8 10 ಇದು ಏನಿದೆ ಜಿಯೋಗ್ರಫಿ ಕ್ವಶನ್ಸ್ಗಳಾಗ್ತದೆ. ಇಲ್ಲಿ ನೋಡಿ, ಭೂಮಿಯ ದೈನಂದಿನ ಚಲನೆ ಬಗ್ಗೆ ನಾವು ಕ್ವಶನ್ಸ್ ಕೇಳಿದ್ದೀವಿ. ಸೊ ಇಲ್ಲಿ ಏನಾಗುತ್ತಾ ನೋಡಿ, ತಪ್ಪಾದ ಹೇಳಿಕೆಯನ್ನು ಗುರುತಿಸಿ ನೆನಪಿಟ್ಕೋಬೇಕಾಗತ್ತೆ. ಇದು ಕೂಡ ನಿಮಗೆ ಕ್ವಶನ್ಸ್ ಗೊತ್ತಿರುತ್ತೆ, ಆಪ್ಷನ್ಸ್ ಗೊತ್ತಿರುತ್ತೆ, ಯಾವುದು ಸರಿ ಯಾವುದು ತಪ್ಪು ಅಂತ ಅಬ್ಸರ್ವೇಷನ್ ಮಾಡಲಿಲ್ಲ ಅಂದರೆ ಮುಗೀತು. ಎಷ್ಟೋ ಜನ ಹೊರಬೀಳೋದು, ನೀವು ನಾರ್ಮಲ್ ಆಗಿ ರೇಸಿಂದ ಹೊರಬೀಳೋದು ಎಲ್ಲಿಂದ? ಜಸ್ಟ್ 0.25, 0.5 ಅಥವಾ 1 ಮಾರ್ಕ್ಸಿಂದ, ಜಸ್ಟ್ 1 ಮಾರ್ಕ್ಸಿಂದ ಹೊರಬೀಳ್ತಾರೆ. ಸೊ ಅದಕ್ಕೆ ಏನು ಮಾಡೋಕ್ಕಾಗತ್ತೆ, ನೀವು ಇಲ್ಲಿ ಪ್ರಾಪರ್ ಆಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಕ್ವಶನ್ಗಳನ್ನ ನೀಟಾಗಿ ಓದೋ ಅವಶ್ಯಕತೆ ತುಂಬ ಅಂದರೆ ತುಂಬ ಮುಖ್ಯವಾಗತ್ತೆ. ಸೊ ಇಲ್ಲಿ ನೋಡಿದಾಗ ಏನಾಗುತ್ತೆ, ಭೂಮಿಯ ದೈನಂದಿನ ಚಲನೆ ಕುರಿತು ತಪ್ಪಾದ ಹೇಳಿಕೆ ಗುರುತಿಸಿ. ತಪ್ಪಾಗಿರೋದು ಕೇಳಿದ್ರು, ದೈನಂದಿನ ಚಲನೆಯ ಸರಾಸರಿ ವೇಗವು ಎಲ್ಲ ಅಕ್ಷಾಂಶಗಳಲ್ಲಿ ಒಂದೇ ಆಗಿರುತ್ತದೆ. ನಾವೀಗ ಚೆಂಡು ತಿರುಗಿಸಿರ್ತೀವಿ, ನಾವು ಭೂಮಿನ ಒಂದು ಚೆಂಡು ಅಂತ ಅನ್ಕೊಳ್ಳುತ್ತೆ, ಚೆಂಡು ತಿರುಗಿಸಿರ್ತೀವಿ. ಸೊ ಅದು ಮಿಡ್ಲಲ್ಲಿ ಜಾಸ್ತಿ ತಿರುಗ್ತಾ ಇರ್ತದ ಅಥವಾ ಮೇಲ್ಗಡೆ ಜಾಸ್ತಿ ತಿರುಗ್ತಾ ಇರ್ತದ? ಎಲ್ಲ ಕಡೆ ಒಂದೇ ಒಂದು ಸ್ಪೀಡಲ್ಲಿ ತಿರುಗ್ತದ? ಇಲ್ಲ, ಚೇಂಜಸ್ ಆಗುತ್ತೆ, ಹೌದಾ? ಅಥವಾ ಒಂದು ಏನೋ ಒಂದು ದಾರಕ್ಕೆ ಕಲ್ಲು ಕೊಟ್ಟು ನೀವು ತಿರುಗಿಸಿ, ಅವಾಗ ಏನಾಗುತ್ತೆ, ಎಂಡಿಗೆ ಜಾಸ್ತಿ ಸ್ಪೀಡ್ ಇರ್ತದ ಅಥವಾ ಮಿಡ್ಲಲ್ಲಿ ಇರ್ತದ ಅಥವಾ ಪೂರ್ತಿ ಒಳಗಡೆ ಇರುವಂಥ ಪಾಯಿಂಟ್ ಇರ್ತದೆ, ಸೆಂಟರ್ ಪಾಯಿಂಟಿಗೆ. ಅದನ್ನು ಅಬ್ಸರ್ವೇಷನ್ ಮಾಡಬೇಕು. ಹಾಗಾಗಿ ಏನಾಗುತ್ತೆ, ಭೂಮಿಯ ದೈನಂದಿನ ಚಲನೆ ಕನ್ಸಿಡರ್ ಮಾಡಿದಾಗ ದೈನಂದಿನ ಚಲನೆ ಸರಾಸರಿ ವೇಗವು ಎಲ್ಲ ಅಕ್ಷಾಂಶಗಳಲ್ಲಿ ಒಂದೇ ಆಗಿರ್ತದ? ಇಲ್ಲ, ಆಗಿರಂಗಿಲ್ಲ. ಸೊ ಹಾಗಿದ್ರೆ ಸಮಭಾಜಕ ವೃತ್ತದಲ್ಲಿ ವೇಗವು ಶೂನ್ಯವಾಗಿದ್ದು ಧ್ರುವ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿರುತ್ತದೆ, ಹೌದಾ? ಇಲ್ಲ. ಸೊ ಹಾಗಿದ್ರೆ ಏನು, ಎಲ್ಲ ಆಯ್ಕೆಗಳು ಕೂಡ ತಪ್ಪಾಗಿವೆ, ಹೌದಾ? ಸೊ ಈ ರೀತಿಯಾಗಿ ನಾವು ಏನಕ್ಕಾಗತ್ತೆ, ಕ್ವಶನ್ಗಳನ್ನ ಅನಾಲಿಸಿಸ್ ಮಾಡಬೇಕಾಗತ್ತೆ. ಅದರ ಜೊತೆಗೆ ಬೇಸಿಕ್ ಕಾನ್ಸೆಪ್ಟ್ಗಳು ನಾವು ಅಲ್ಲೇ ಹೋಗೋದು. ಏನಪ್ಪ, ಇದನ್ನೇ ಸ್ವಲ್ಪ ಸಿಲ್ಲಿ ಇರುವಂಥ ಕ್ವಶನ್ನ ನೀವು ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ರೆ ಮುಗೀತು ಎಕ್ಸಾಮಲ್ಲಿ, ನೀವು ರೇಸಿಂದ ಹೊರಗೆ ಹೋಗ್ಬಿಡ್ತೀರ. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡಿ, ಒಬ್ಬ ವ್ಯಕ್ತಿಯು ಲಾವೋಸ್ನಿಂದ, ಇದನ್ನು ಆಮೇಲೆ ಬರ್ತೀನಿ ಆ್ಯಕ್ಚುಲಿ, ಇಲ್ಲಿ ನೋಡೋಣ ಅಂತೆ. ಕೆಳಗಿನ ಯಾವ ಸಿದ್ಧಾಂತದ ಪ್ರಕಾರ ದಕ್ಷಿಣ ಅಮೆರಿಕ ಮತ್ತು ಆಫ್ರಿಕಾ ಖಂಡಗಳು ಒಂದಾನೊಂದು ಕಾಲದಲ್ಲಿ ಕೂಡಿಕೊಂಡಿದ್ದವು? ನಮ್ಮನ್ನೇ ಡೇ ಥರ್ಡ್ ಹೇಳುವಾಗ ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿ ಅಥವಾ ಖಂಡಾಂತರ ಚಲನೆ ಸಿದ್ಧಾಂತ. ಅಲ್ಲಿ ಏನು ಮಾಡ್ತೀವಿ, ಪ್ಲೇಟ್ಗಳಿದ್ದವು, ಒಂದೊಂದಕ್ಕೊಂದು ಅಂಟ್ಕೊಂಡಿದ್ದವು, ಜಿಗ್ಸಾ ಪಿಟ್ ಅಂತ ಈ ರೀತಿಯಾಗಿ ಹಲವಾರು ಕಾನ್ಸೆಪ್ಟ್ಗಳು ಬರ್ತವೆ. ಖಂಡಾಂತರ ಚಲನೆ ಸಿದ್ಧಾಂತ ಬಗ್ಗೆ ಇಲ್ಲಿ ಹೇಳ್ತದೆ. ಸೊ ಇಲ್ಲಿ ಈ ಕಾನ್ಸೆಪ್ಟ್ಗಳನ್ನ ನೆನಪಿಟ್ಕೋಬೇಕು. ಯಾವುದು ಸಾಗರ ತಳದ ವಿಸ್ತರಣಾ ಸಿದ್ಧಾಂತ, ಖಂಡಾಂತರ ಚಲನೆ ಸಿದ್ಧಾಂತ, ಪ್ಲೇಟ್ ಟೆಕ್ಟಾನಿಕ್ ಥಿಯರಿ ಅಂತ ಏನು ಕರಿತೀವಿ ಅವುಗಳನ್ನಾಗಿರ್ಬೋದು. ಈ ಕಾನ್ಸೆಪ್ಟ್ಗಳು ಯಾವುದ್ರ ಬಗ್ಗೆ ಹೇಳ್ತದ, ಭೂಮಿಯ ಉಗಮದ ಬಗ್ಗೆ ಹೇಳ್ತದ. ಅದು ಸದ್ಯಕ್ಕೆ ಏಷ್ಯಾ, ಆಫ್ರಿಕಾ, ಆಸ್ಟ್ರೇಲಿಯಾ, ಏನು ಮಡಗಾಸ್ಕರ್ ಆಗಿರ್ಬೋದು, ಇನ್ನೇ ಹತ್ರ ಖಂಡಗಳಾಗಿರ್ಬೋದು, ಒಂದು ಸಮುದ್ರದ ಬಗ್ಗೆ ಆಗಿರ್ಬೋದು, ಅವುಗಳ ಬಗ್ಗೆ ಹೇಳ್ತದೆ. ಅದೇ ರೀತಿಯಾಗಿ ಏನು ಹೇಳ್ತಾರೆ ಇಲ್ಲಿ ಆಲ್ಫ್ರೆಡ್ ವೆಜನರ್ ಏನು ಹೇಳ್ತಾನೆ, ಇದ್ರ ಜೊತೆಗೆ ಹೇಳ್ತಾರೆ ಪ್ಯಾಂಜಿಯಾ, ಪ್ಯಾಂಥಾಲಸ, ಸೂಪರ್ ಕಾಂಟಿನೆಂಟ್ ಯಾವುದು ಪ್ಯಾಂಜಿಯಾ, ಪ್ಯಾಂಥಾಲಸ ಸೂಪರ್ ಒಂದು ಓಷಿಯನ್, ದೊಡ್ಡದಾದಂಥ ಒಂದೇ ಒಂದು ಸರೋವರ ಇತ್ತು, ಒಂದೇ ಖಂಡ ಇತ್ತು, ಪ್ಯಾಂಜಿಯಾ, ಪ್ಯಾಂಥಾಲಸ ಅಂತ ಅದ್ರ ಬಗ್ಗೆ ಕಾನ್ಸೆಪ್ಟ್ಗಳಿಗೆ ಹೇಳ್ತಾರೆ. ಸೊ ಅವುಗಳನ್ನು ನೆನಪಿಟ್ಕೋಬೇಕು. ಇಲ್ಲಿ ಕ್ವಶನ್ ಇದೆ, ಹೌದಾ? ಪ್ಯಾಂಜಿಯಾ ಎಂಬ ಬೃಹತ್ ಭೂಪ್ರದೇಶದ ಕಲ್ಪನೆ ನೀಡಿದವರು ಯಾರು? ಆಲ್ಫ್ರೆಡ್ ವೆಜನರ್. ಅದರಲ್ಲಿ ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿಯಲ್ಲಿ ಹೇಳುವಂಥದ್ದು. ಸೊ ಈ ರೀತಿಯಾಗಿ ಬಿಗ್ ಬ್ಯಾಂಗ್ ಥಿಯರಿ, Continental drift theory, sea floor spreading theory ಅಥವಾ ಪ್ಲೇಟ್ ಟೆಕ್ಟಾನಿಕ್ ಥಿಯರಿ, ಈ ರೀತಿಯಾಗಿ ಹಲವಾರು ಬರ್ತದೆ. ನಾ ಕೆಲವೊಂದಿಷ್ಟು ವರ್ಡ್ಗಳನ್ನ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಎರಡರಲ್ಲೂ ಮೆನ್ಷನ್ ಮಾಡ್ತಾ ಇದ್ದೀನಿ. ಯಾಕಂದರೆ ರೀಸೆಂಟಾಗಿ ಬರುವಂಥ ಎಕ್ಸಾಮ್ಸ್ಗಳಲ್ಲಿ ಏನು ಮಾಡ್ತಾ ಇದ್ದಾರೆ, ಟ್ರಾನ್ಸ್ಲೇಷನ್ ಮಾಡ್ತಾ ಇಲ್ಲ, ಯಾಸ್ it is ಕ್ವಶನನ್ನು ಅದೇ ಇಂಗ್ಲೀಷ್ ವರ್ಡನ್ನು ಕನ್ನಡದಲ್ಲಿ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ನೀವು ಲಿಟಲ್ ಬಿಟ್ಟು ಬಂತ ಕೆಲವೊಂದಿಷ್ಟು ಟೆಕ್ನಿಕಲ್ ವರ್ಡ್ಗಳನ್ನು ನೆನಪಿಟ್ಕೊಳ್ಳಬೇಕಾಗತ್ತೆ, ಅದನ್ನು ಕೂಡ ನೀವು ಎಕ್ಸ್ಟ್ರಾ ವರ್ಕ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ನೆಕ್ಸ್ಟ್ ನೋಡೋಣ ಅಂತೆ. ಇಲ್ಲಿ ನೋಡಿ, ಕೃತಕ ಉಪಗ್ರಹಗಳನ್ನ ಭೂಮಿಯಿಂದ ಯಾವಾಗಲೂ ಪೂರ್ವಾಭಿಮುಖವಾಗಿ ಹಾರಿಸಲಾಗುತ್ತದೆ. ಭೂಮಿಯು ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುತ್ತದೆ, ಇದರಿಂದ ಕೃತಕ ಉಪಗ್ರಹವು ವಿಮೋಚನಾ ವೇಗ ಪಡೆಯುತ್ತದೆ. ಇವುಗಳನ್ನು ನೆನಪಿಟ್ಕೋಬೇಕಾಗತ್ತೆ. ಎರಡು ಸರಿ ಇದೆ, ಇದು ಇದಕ್ಕೆ ಪ್ರಾಪರ್ ಆದಂಥ ಎಕ್ಸ್ಪ್ಲನೇಷನ್ ಅದ. ಸೊ ಈ ರೀತಿಯಾಗಿರುವಂಥದ್ದು. ಇಲ್ಲಿ ನೋಡಿ, ಒಂದು ಎಕ್ಸಾಂಪಲ್ ಕೊಟ್ಟಿದ್ದೆ ನಾವು. ಒಬ್ಬ ವ್ಯಕ್ತಿಯು ಲಾವೋಸ್ನಿಂದ ಸೋಮವಾರ ಹೊರಟು ಅಂತಾರಾಷ್ಟ್ರೀಯ ದಿನರೇಖೆಯನ್ನು ದಾಟಿ ಚಿಲಿಯ ಸ್ಯಾಂಟಿಯಾಗೋ ನಗರ. ಸೊ ಇಲ್ಲಿ ಅನ್ಕೊಳ್ಳಂತ ಇದು ವರ್ಲ್ಡ್ ಮ್ಯಾಪ್ ಅಂತ ಅನ್ಕೊಂಡ್ರೆ, ಓಕೆ, ಇದು ವರ್ಲ್ಡ್ ಮ್ಯಾಪ್ ಅನ್ಕೊಂಡ್ರೆ ಇದು 0 ಡಿಗ್ರಿ ಲೈನು, ಇದು 180 ಡಿಗ್ರಿ ಲೈನ್, ಹೌದಾ? 180 0 degree line. So ಈಗ ನಾವೇನು ಮಾಡಿದೀವಿ, ಲಾವೋಸ್ ಹೆಚ್ಚು ಕಮ್ಮಿ ಇಲ್ಲಿ ಬಂತು, ಹೌದಾ, ಈಸ್ಟ್ ಕಡೆ. ಆಮೇಲೆ ಅದೇ ರೀತಿಯಾಗಿ ಚಿಲಿ ಅಂದಾಗ ಸೌತ್ ಅಮೆರಿಕಲ್ಲಿ ಬರ್ತದೆ, ಇಲ್ಲಿ ಬಂತು, ಇದು ವೆಸ್ಟ್ ಕಡೆ ಇದೆ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಪೂರ್ವದಿಂದ ಪಶ್ಚಿಮಕ್ಕೆ ಹೋದ್ರೆ, ಹೌದಾ, ಇದ್ರ ಪ್ರಕಾರ ಹೋದ್ರೆ ನೆನಪಿಟ್ಕೊಳ್ಳಿ, ಇದ್ರ ಪ್ರಕಾರ ಏನು ನಿಮ್ಮ ಒಂದು ವರ್ಲ್ಡ್ ಮ್ಯಾಪ್ ಪ್ರಕಾರ ಹೋದ್ರೆ ಪೂರ್ವದಿಂದ ಪಶ್ಚಿಮಕ್ಕೆ ಹೋದ್ರೆ ಯಾವ ರೀತಿಯಾಗಿ ಇಂಟರ್ನ್ಯಾಷನಲ್ ಡೇಟ್ ಲೈನ್ ದಾಟ್ಬಿಟ್ಟು. ಸೊ ಇಲ್ಲಿ ಈ ಕಾನ್ಸೆಪ್ಟ್ ಬಹಳ ಜನ ಕನ್ಫ್ಯೂಸ್ ಆಗುತ್ತೆ. ನಾನು ಏನೋ ಟೆಕ್ನಿಕ್ ಹೇಳ್ತೀನಿ ನೋಡಿ, ಒಂದು ನಿಮಿಷ. ಸೊ ಈಗ ಇದು ವರ್ಲ್ಡ್ ಮ್ಯಾಪ್ ಅನ್ಕೊಳ್ಳೋಣ. ಓಕೆ, ನಾರ್ಮಲ್ ಆಗಿ ಇದು 0 ಡಿಗ್ರಿ, ಓಕೆ, ಇದು 180 ಡಿಗ್ರಿ ಹೆಚ್ಚು ಕಮ್ಮಿ ಇರ್ತದೆ, 180 ಡಿಗ್ರಿ, ಇದು 180 ಡಿಗ್ರಿ. ಸೊ ನಾವೇನು ಮಾಡ್ತೀವಿ, ನಾರ್ಮಲ್ ಆಗಿ ಸ್ಟೇಟ್ಮೆಂಟ್ ಏನಿದೆ ಜಿಯೋಗ್ರಫಿ ಬುಕ್ಕಲ್ಲಿ, ವೆಸ್ಟ್ ಇಂದ ಪಶ್ಚಿಮದಿಂದ ಪೂರ್ವಕ್ಕೆ ಹೋದ್ರೆ ಏನು ಒಂದು ದಿನ ಗಳಿಸ್ತದ ಕಳ್ಕೊತದ, ಪಾಸಿಟಿವ್ ಒಂದಿನ ಬರ್ತದೆ, ಹೌದಾ? ಅದೇ ರೀತಿಯಾಗಿ ಈಸ್ಟ್ ಇಂದ ವೆಸ್ಟ್, ಸೊ ಇಲ್ಲಿ ಏನು ಮಾಡ್ತೀವಿ, ಒಂದಿನ ಮೈನಸ್ ಆಗುತ್ತೆ, ಹೌದಾ? ಈ ರೀತಿಯಾಗಿರುವಂಥದ್ದು. ಸೊ ಇಲ್ಲಿ ಗಳಿಸೋದು ಕಳ್ಕೊಳ್ಳೋದು ಇಲ್ಲಿ ನೆನಪಿಟ್ಕೊಳ್ಳಿ ಫಸ್ಟಿಗೆ. ಇದು ನಾರ್ಮಲ್ ಆಗಿರುವಂಥ ಅಟ್ಲಾಸಲ್ಲಿ ಈಸ್ಟ್ ಟು ವೆಸ್ಟ್ ಆಗುತ್ತೆ. ಬಟ್ ಯಾವಾಗ ನಾವು ಅಂತಾರಾಷ್ಟ್ರೀಯ ದಿನರೇಖೆ ಅಂತ ಕನ್ಸಿಡರ್ ಆಗ್ತೀವಿ, ಇಲ್ಲಿ ನೋಡಿ, ಇದು ನಾರ್ಮಲ್ ಆಗಿ ಈಸ್ಟ್ ಟು ವೆಸ್ಟ್ ಅಂತ ಕನ್ಸಿಡರ್ ಆದ್ರೆ ಇಲ್ಲಿ ಏನಾಗುತ್ತೆ, ಈ ಈಸ್ಟ್ ಇದ್ದದ್ದು ವೆಸ್ಟ್ ಅಂತ ಕನ್ಸಿಡರ್ ಆಗುತ್ತೆ, ವೆಸ್ಟ್ ಇದ್ದದ್ದು ಈಸ್ಟ್ ಅಂತ. ಯಾಕೆ ಹೇಳಿ, 180 ಡಿಗ್ರಿ ಲೈನ್ ಇಲ್ಲಿ ಬಂತು, ಇದು ಇಲ್ಲಿ ಬಂತು ವಾಪಸ್. ಸೊ ಅವಾಗ ಏನಾಗುತ್ತೆ, ವೆಸ್ಟ್ ಈಸ್ಟ್ ಹೋದ್ರೆ ಏನಾಗುತ್ತೆ, ಒಂದಿನ ಅಂದ್ರೆ ಈ 0 ಡಿಗ್ರಿ ಅಂತ ಏನಾಗುತ್ತೆ, ಇದು 0 ಅಂತ ಅನ್ಕೊಂಡ್ರು ಕೂಡ ಇಲ್ಲಿ ಟೈಮು ಮೈನಸ್ ಹಾಕೊಂತ ಬರ್ತದೆ, ಇಲ್ಲಿ ಪ್ಲಸ್ ಹಾಕೊಂತ ಬರ್ತದೆ. ಅಂದ್ರೆ ನಮ್ಗಿಂತ ಒಂದಿನ ಹಿಂದಿದಾರ ಅಂದಂಗೆ ಲೆಕ್ಕ. ಸೊ ಆಟೋಮೆಟಿಕ್ ಅಲ್ಲಿ ಏನಿದೆ, ಚಿಲಿಯಿಂದ ಸಾರಿ ಲಾವೋಸಿಂದ ಚಿಲಿಗೆ ಹೋದ್ರೆ ಅಂತ ಹೇಳಿದೆ ನಾವು. ಅಂದರೆ ನಾರ್ಮಲ್ ಆಗಿ ನಮ್ಮ ಇಂಡಿಯಾದಿಂದ ಅಮೆರಿಕಾ ಅಂತ ಅನ್ಕೊಳ್ಳೋಣ. ಸೊ ಇಂಡಿಯಾದಿಂದ ಅಮೆರಿಕ ಹೋದ್ರೆ ನಾವು ಒಂದಿನ ಕಳ್ಕೊತೀವ, ಗಳಿಸ್ತೀವ. ಅಂದರೆ ಇವತ್ತು ನಾ ಸೋಮವಾರ ಬಿಟ್ಟಿದ್ದೀನಿ, ನಾ ಹೋಗಿ ಸಂಜೆ ಮುಟ್ಟಿದರೆ ಕೂಡ ನಾನು ಸೋಮವಾರದ ಸಂಜೆ ಇರಂಗಿಲ್ಲ, ಅಲ್ಲಿ ರವಿವಾರ ಸಂಜೆ ಇರ್ತೀನಿ. ಸೊ ಈ ರೀತಿಯಾದಂಥ ಕಾನ್ಸೆಪ್ಟ್ಗಳು ಸಿಂಪಲ್ ಇದೆ, ಆದರೆ ನೆನಪಿಟ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈ ಕ್ವಶನನ್ನು PC, PSI, KPSC, 1 IAS ಎಕ್ಸಾಮ್ಗಳಲ್ಲಿ ರಿಪೀಟೆಡ್ಲಿ ಸಿಕ್ಕಾಪಟ್ಟೆ ಸಲ ಕೇಳಿದ್ದಾರೆ. ಸೊ ಇವು ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ನೆನಪಿಟ್ಕೊಳ್ಳಿ ಏನು ಪ್ರಾಪರ್ ಆಗಿ. ಓಕೆ, ನೆಕ್ಸ್ಟ್ ಒನ್ ಹಾಗಿದ್ರೆ ಸೊ ಈಗ ಬರೋಣ. ಈಗ ಇವತ್ತಿನ ಒಂದು, ಸಾರಿ ಇದು ಡೇ 5 ಆಗಬೇಕು. ಡೇ 5 ಏನಿದೆ, ಸಿಲೆಬಸ್ ಏನಿದೆ ನೋಡೋಣ ಅಂತ. ಎಕನಾಮಿಕ್ಸ್ ಮೇಲಿದೆ, ಪವರ್ಟಿ, ಬಡತನ ವ್ಯಾಖ್ಯಾನಗಳು, ಸಂಬಂಧಿತ ಸಮಿತಿಗಳು, ನಿರುದ್ಯೋಗದ ವಿಧಗಳು, ಕಾರ್ಮಿಕರ ವಿಧ ಹಂತಗಳು. ಸೊ ಇದರ ಬಗ್ಗೆ ಇದೆ, ಬಡತನದ ಬಗ್ಗೆ ಇದೆ. ಸೊ ಏನಪ್ಪ ಬಡತನ ಯಾವ್ದ್ರ ಬಗ್ಗೆ ಇದೆ? ಪವರ್ಟಿ ಎಲಿವೇಶನ್ ಬಗ್ಗೆ ಪ್ರೋಗ್ರಾಮ್ಸ್ಗಳು ಬರ್ತದೆ. ಬಡತನ ಹೌದು, UN definition ಪ್ರಕಾರ ಅಥವಾ ವರ್ಲ್ಡ್ ಬ್ಯಾಂಕ್ ಪ್ರಕಾರ ಏನಂತ ಕರಿತೀವಿ? NSS ಅಂದ್ರೆ ನಮ್ಮ ಇಂಡಿಯನ್ ಸ್ಟ್ಯಾಂಡರ್ಡ್ ಪ್ರಕಾರ ಬಡತನ ಅಂದ್ರೆ ಏನು? $1, $1.15 ಅಥವಾ ಕ್ಯಾಲೋರಿ ಆಧಾರಿತ ಬೇಸ್ ಇದೆಯಾ, ಯಾವ ರೀತಿ ಅಂತ ಇದೆ. ಸೊ ಆ ಬಡತನದ ಬಗ್ಗೆ ಓದ್ಕೋಬೇಕಾಗುತ್ತೆ. ಮತ್ತೆ ಹೊರಗಡೆ ಕ್ರೋನಿಕ್ ಅಂತ ಬರ್ತದೆ, ರಿಲೇಟಿವ್ ಪವರ್ಟಿ ಅಂತ ಬರ್ತದೆ, ಅಬ್ಸಲ್ಯೂಟ್ ಪವರ್ಟಿ ಅಂತ ಬರ್ತದೆ, ಸಾಪೇಕ್ಷ, ನಿರಪೇಕ್ಷ, ಹೌದಾ, ಸಾಮಾನ್ಯ ಸ್ಥಿತಿ ನಿರುದ್ಯೋಗ ಅಥವಾ ತೀವ್ರಗತಿಯ ಒಂದು ನಿರುದ್ಯೋಗ ಅಥವಾ ತೀವ್ರ ಸ್ಥಿತಿಯ ಒಂದು ಬಡತನ. ಸೊ ಇವುಗಳ ಬಗ್ಗೆ ಕ್ವಶನ್ಸ್ಗಳು ರೈಸ್ ಆಗ್ತದೆ. ಯಾವ್ದಪ್ಪ ಕ್ರೋನಿಕ್ ಪವರ್ಟಿ ಅಂತ? ತಿನ್ನಕ್ಕೆ ಇಲ್ದಿರುವಂಥದ್ದ ಅಥವಾ ಮೈ ಮೇಲೆ ಬಟ್ಟೆ ಇಲ್ಲದೆ ಇರುವಂಥದ್ದ ಅಥವಾ ಒಂದು ಇರೋಕ್ಕೆ ಒಂದು ಪ್ಲೇಸ್ ಇಲ್ಲದೆ ಇರುವಂಥದ್ದು, ಯಾವುದಕ್ಕೆ ಬಡತನ ಅಂತ ಕರಿತೀವಿ? ಸೊ ಯಾವ ಒಂದು ಅಂಶವನ್ನು ಆಧಾರಿತವಾಗಿ ಇಟ್ಕೊಂಡು ಬಡತನ ಬಗ್ಗೆ ನಾವು ಕನ್ಸಿಡರ್ ಮಾಡ್ತೀವಿ. ಆಮೇಲೆ ಸಂಬಂಧಿಸಿದ ಸಮಿತಿಗಳು ಯಾವ್ದಪ್ಪ? ನಾರ್ಮಲ್ ಆಗಿ ಯಾರು ಫಸ್ಟಿಗೆ ಇದನ್ನ ವೈಜ್ಞಾನಿಕವಾಗಿ ಮಾಪನ ಮಾಡಿದ್ರು, ಯಾವೆಲ್ಲ ಸಮಿತಿಗಳಿದಾವೆ? VN Dandekar ಮತ್ತೆ ರಾಟ್ ಆಗಿರ್ಬೋದು, ಅದರ ಜೊತೆಗೆ ಏನು ಬರ್ತದೆ ಸುರೇಶ್ ತೆಂಡೂಲ್ಕರ್ ಆಗಿರ್ಬೋದು, ಲಕ್ಕಡ್ವಾಲಾ ಸಮಿತಿ ಇದೆ, ಹೌದಾ? ಸೊ ಈ ರೀತಿಯಂತ ಹಲವಾರು, ಆಮೇಲೆ ರಂಗರಾಜನ ಸಮಿತಿಗಳಿದಾವೆ. ಸೊ ಎಲ್ಲ ಸಮಿತಿಗಳು ಬಡತನವನ್ನು ಯಾವ ಒಂದು ಆಧಾರಿತದ ಮೇಲೆ, ಯಾವ ಒಂದು ಆಧಾರವಾಗಿ ಇಟ್ಕೊಂಡು ಆ ಒಂದು ಬಡತನವನ್ನು ಅಂದಾಜು ಮಾಡ್ತವೆ, ಅದರ ರಿಲೇಟೆಡ್ ಇರುವಂಥ ಕಾನ್ಸೆಪ್ಟ್ಗಳೇನು, ಯಾವುದರ ಒಂದು ಆಧಾರ ಆಗಿರ್ಬೋದು, ಯಾವುದರ ಒಂದು ಮಾಪನ ಆಗಿರ್ಬೋದು, ಯಾವ್ದು CPI IWನ ಅಥವಾ CPI ಒಳಗಡೆ ಗ್ರಾಮೀಣದ ಅಥವಾ ನಗರದ ಯಾವ ರೀತಿಯಾಗಿ ಕನ್ಸಿಡರ್ ಮಾಡ್ತಾ ಇದ್ದಾರೆ, ಕ್ಯಾಲೋರಿ ಆಧಾರಿತವಾಗಿ ಎಷ್ಟು ಇದನ್ನು ಮಾಡ್ತಾ ಇದ್ದಾರೆ, ಅಥವಾ ಡಾಲರ್ ಆಧಾರಿತವಾಗಿ ಮಾಡ್ತಿದ್ದಾರೆ, ಅಥವಾ ದುಡ್ಡಿನ ಆಧಾರಿತವಾಗಿ ಮಾಡ್ತಿದ್ದಾರೆ. ಸೊ ಇವೆಲ್ಲ ಕಾನ್ಸೆಪ್ಟ್ಗಳು ಈ ಸಮಿತಿಗಳಲ್ಲಿ ಬರ್ತದೆ. ಅದರ ನೆಕ್ಸ್ಟ್ ಇನ್ನೊಂದು ಟಾಪಿಕ್ ಇನ್ನು ನಿರುದ್ಯೋಗ, ಹೌದಾ? ಸೊ ಇಲ್ಲಿ ನಿರುದ್ಯೋಗ ಅಂದಾಗ ಏನಾಗುತ್ತೆ? ನಾರ್ಮಲ್ ಆಗಿ ಈಗ ನೀವೆಲ್ಲರೂ ನಿರುದ್ಯೋಗಿಗಳು ಅಂತ ನನ್ನ ಬೇಡವಾ ಅನ್ನೋಣ ಅಂತ ಅದ್ನು. ಈಗ ಏನಪ್ಪ, ನಿಮ್ಗೆಲ್ರಿಗೂ ಕೆಲಸ ಮಾಡೋಕ್ಕೇನು ಶಕ್ತಿ ಇಲ್ವಾ? ಇದೆ. ಕೆಲಸ ಇಲ್ವಾ? ಕೆಲಸನೂ ಇದೆ ಮಾಡೋಕ್ಕೆ, ಆದರೆ ನಿಮ್ಗೆ ಕೆಲಸ ಬೇಡ. ಯಾಕೆ? ನನಗೆ ಗೌರ್ಮೆಂಟ್ ಎಕ್ಸಾಮ್ ಬೇಕು, ರೆಪ್ಯುಟೇಷನ್ ಇರುವಂಥದ್ದು, ಒಂದು ರೆಸ್ಪೆಕ್ಟೇಬಲ್ ಜಾಬ್ ಬೇಕು, ಅದಕ್ಕೋಸ್ಕರ ದುಡಿಯೋದು ಬಿಡಿ, ಹೆಂಗಾದ್ರೂ ದುಡಿತೀವಿ ನಾವು, ಆದರೆ ನಂಗೆ ಇದೇ ಜಾಬ್ ಬೇಕು ಅಂತ ಕೂತಿದ್ರ. ಸೊ ಹಾಗಿದ್ರೆ ಅದು ಯಾವ ರೀತಿ ಅಂತ ನಿರುದ್ಯೋಗ ಕ್ವಶನ್ಸ್ ರೈಸ್ ಆಗುತ್ತೆ ಆಟೋಮೆಟಿಕ್. ಅಂದ್ರೇನು, ಒಬ್ಬ ವ್ಯಕ್ತಿ ಉದ್ಯೋಗಕ್ಕೆ ಇರುವಂಥ ಎಲ್ಲ ಕೌಶಲ್ಯಗಳನ್ನು ಹೊಂದಿದ್ದು ಕೆಲಸದ ಲಭ್ಯತೆ ಇದ್ದರೂ ಕೂಡ ಹೆಚ್ಚಿನ ಕೆಲಸ ಅಥವಾ ಹೆಚ್ಚಿನ ಗೌರವದ ಕೆಲಸಕ್ಕಾಗಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಓದುತ್ತಿರುವಂಥ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಯಾವ ರೀತಿಯಾದಂಥ ನಿರುದ್ಯೋಗವನ್ನ ತೋರಿಸ್ತಾ ಇದ್ದಾರೆ ಅಥವಾ ಯಾವ ರೀತಿಯಂಥ ನಿರುದ್ಯೋಗಿಗಳಾಗಿದ್ದಾರೆ. ಸೊ ಕ್ವಶನ್ ಕೇಳಬಹುದು ನಾರ್ಮಲ್ ಆಗಿ. ಈ ರೀತಿಯ ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡ್ಕೊಳ್ತೀರಿ. ಅದೇ ರೀತಿಯಾಗಿ ನಾರ್ಮಲ್ ಆಗಿ ಅಗ್ರಿಕಲ್ಚರ್ದಾಗ ಏನು ಮಾಡ್ತಾರೆ, ನಾರ್ಮಲ್ ಆಗಿ ಪಾಪ್ಯುಲೇಷನ್ ನಮ್ಗೆ ಜಾಸ್ತಿ, ಹೌದಾ? ಪಾಪ್ಯುಲೇಷನ್ ಜಾಸ್ತಿ ಯಾಕೆ? ನಾರ್ಮಲ್ ಆಗಿ ಅಗ್ರಿಕಲ್ಚರ್ ಓರಿಯೆಂಟೆಡ್ ಇರುವಂಥದ್ದು ಏನು ಮಾಡ್ತೀವಿ, ನಾರ್ಮಲ್ ಆಗಿ ಹೆಚ್ಚಿನ ಮಕ್ಕಳಿದ್ರೆ ಹೊಲದಲ್ಲಿ ಕೆಲಸಕ್ಕೆ ಈಸಿ ಆಗುತ್ತೆ ಅಥವಾ ಹೆಲ್ಪ್ ಆಗ್ತಾರೆ ಅನ್ಕೊಂಡ್ಬಿಟ್ಟು ಹೆಚ್ಚಿನ ಮಕ್ಕಳನ್ನು ಹೊಂದುವಂಥದ್ದು. ಸೊ ಇಲ್ಲೇನಾಗುತ್ತೆ, ಒಬ್ಬ ಕೆಲಸ ಮಾಡೋದನ್ನ ನಾಲ್ಕು ಮಂದಿ ಮಾಡತ್ತಾರೆ. ಸೊ ಹಾಗಿದ್ರೆ ಇದಕ್ಕೆ ಏನಪ್ಪ ಮರೆಮಾಚಿದ ನಿರುದ್ಯೋಗ, ಇಲ್ಲೇನು ಪ್ರೊಡಕ್ಟಿವಿಟಿ ಜೀರೋ, ಹೌದಾ? ಸೊ ಈ ರೀತಿಯಂಥ ಕಾನ್ಸೆಪ್ಟ್ಗಳು ಬರ್ತದೆ. ಸೊ ಈ ರೀತಿಯಿಂದ ನಿರುದ್ಯೋಗಗಳು ಬರ್ತದೆ. ಅದೇ ಯಾಕೆ ಸಡನ್ ಆಗಿ 2008ರ ರಿಸೆಷನ್ ಆಯ್ತು, ಮೊನ್ನೆ ಕೋವಿಡ್ ಬಂತು, ಎಷ್ಟು ಜನರ ಕೆಲಸ ತೆಗೆದಾದ್ರು. ಸೊ ಹಾಗಿದ್ರೆ ಆರ್ಥಿಕದಲ್ಲಿ ಏರಿಳಿತಗಳಾದವು. ಸೊ ಅವಾಗ ಯಾವ ರೀತಿಯ ನಿರುದ್ಯೋಗ, ರಚನಾತ್ಮಕನ ಘರ್ಷಣಾತ್ಮಕನ ಯಾವ ರೀತಿಯಿಂದ ನಿರುದ್ಯೋಗ, ಹೌದಪ್ಪ? ಈಗ ಏನು ಮಾಡ್ತೀರಿ, ನಾರ್ಮಲ್ ಆಗಿ ಬಿಲ್ ಗೇಟ್ಸು, ಆಮೇಲೆ ಈಗ ನಾರ್ಮಲ್ ಆಗಿ ಇನ್ಫೋಸಿಸ್ ನಾರಾಯಣ ಮೂರ್ತಿಗಳು ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಏನಪ್ಪ, ನಮ್ಮ ಇಂಡಿಯಾದಲ್ಲಿ ಗ್ರಾಜುಯೇಟ್ಸ್ಗಳಾಗ್ತಾ ಇದ್ದಾರೆ, ಇಂಜಿನಿಯರ್ಗಳಾಗ್ತಾ ಇದ್ದಾರೆ, ಆದರೆ ಅವ್ರಿಗೆ ಬೇಕಾಗಿರುವಂಥ ಸ್ಕಿಲ್ ಇಲ್ಲ, ನಮಗೆ ಜಾಬಿಗೆ ಏನು ಬೇಕೋ ಆ ಸ್ಕಿಲ್ ಅವ್ರ ಹತ್ರ ಇಲ್ಲ. ಸೊ ಹಾಗಾಗಿ ನಮಗೆ ಜಾಬ್ ಯಾವ ರೀತಿಯಾಗಿ ಕೊಡಬೇಕು ಗೊತ್ತಾಗ್ತಿಲ್ಲ. ಸೊ ಹಾಗಿದ್ರೆ ಇದು ಯಾವ ರೀತಿಯ ನಿರುದ್ಯೋಗ, ಇದು ಕೂಡ ಪಾಯಿಂಟ್ ಆಗುತ್ತೆ. ಸೊ ಇಂಥ ಕ್ವಶನ್ಗಳಿದಾವೆ ಈ ಬಡತನ ಮತ್ತು ನಿರುದ್ಯೋಗದಲ್ಲಿ ಇದಾಗುತ್ತೆ. ಆಮೇಲೆ ಇಲ್ಲಿ ಕಾರ್ಮಿಕರ ವಿವಿಧ ಹಂತಗಳು ಅಂತ ಕೇಳಿದ್ರೆ ನಾವು ಇದು ವಿಧಗಳು ಅಂತ ಆಗಿರ್ಬೋದು. ನಾರ್ಮಲ್ ಆಗಿ ಈಗ ಬ್ಲೂ ಕಾರ್ನರ್ ವರ್ಕರ್ ಅಂತ ಕರಿತೀವಿ ನಾವು, ಪಿಂಕ್ ಕಲರ್ ವರ್ಕರ್ ಅಂತ ಕರಿತೀವಿ ನಾವು. ಸೊ ಈ ರೀತಿಯಂಥ ಕಲರ್ ವರ್ಕರ್ಸ್ಗಳು ಯಾರು, ವೈಟ್ ಕಲರ್ ವರ್ಕರ್ಗಳು, ಗೋಲ್ಡನ್ ಕಲರ್ ವರ್ಕರ್ ಯಾರು, ಸೊ ಈ ರೀತಿ ಅಂತ ಲೇಬರ್ಗೆ ಏನಂತ ಕರೀತಾರೆ, ನರ್ಸ್ಗಳಿಗೆ ಯಾವ ರೀತಿ ಕಲರ್ ವರ್ಕರ್ ಅಂತ ಕರೀತಾರೆ. ಸೊ ಈ ರೀತಿಯಂಥ ಒಂದು ಕಾನ್ಸೆಪ್ಟು ನಾರ್ಮಲ್ ಆಗಿ ಕ್ವಶನ್ ರೈಸ್ ಆಗ್ತಾ ಇರ್ತದೆ. ಅದರ ಬಗ್ಗೆ ನಾವೇನು ಮಾಡ್ತೀವಿ, ಕ್ವಶನ್ಸ್ಗಳನ್ನ ಕೇಳ್ತೀವಿ ಇಲ್ಲಿ. ಸೊ ಹಾಗಾಗಿ ಇದು ಗೊತ್ತಾಗಿತ್ತು ಅನ್ಕೋತೀನಿ. ಡೇ 5ನ ಸಿಲೆಬಸ್ ಇದು ನೋಡ್ಕೊಳ್ಳಿ. ಬಡತನ ಮತ್ತು ನಿರುದ್ಯೋಗ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ಆಗ್ತದೆ. ನಿಮ್ಮ ಎಲ್ಲ ಎಕ್ಸಾಮ್ಸ್ಗಳಿಗೆ ಇದು ಕ್ವಶನ್ ರೈಸ್ ಆಗೇ ಆಗಿದೆ, ಕ್ವಶನ್ಸ್ ಬರೋ ಚಾನ್ಸಸ್ ಜಾಸ್ತಿ ಇದೆ. ಕಾನ್ಸೆಪ್ಟ್ಗಳನ್ನ ಅರ್ಥ ಮಾಡ್ಕೊಳ್ಳಿ. ಬಹಳ ಅಂದ್ರೆ ಬಹಳ ಸಿಂಪಲ್ ಅದ. ಜಸ್ಟ್ ಏನು ಅದನ್ನ ರಿಯಲ್ ಲೈಫಿಗೆ ಅಪ್ಲೈ ಮಾಡ್ಕೊತ ಕಲೀರಿ, ಎಕನಾಮಿಕ್ಸ್ ಸಿಂಪಲ್ ಆಗಿ ಹೋಗ್ತದೆ. ಸೊ ನೆಕ್ಸ್ಟ್ ಹೋಗೋಣ ಆಗಿದ್ರೆ, ಸೊ ಇಲ್ಲಿ ಬರೋಣ. ಇದು ಡೇ 6ನ ಟೆಸ್ಟ್ನ ಸಿಲೆಬಸ್ ಇದೆ. ಸೊ ಭೂಮಿಯ ಆಕಾರ ಮತ್ತು ಆಂತರಿಕ ರಚನೆ, ಭೂಕಂಪದ ಅಲೆಗಳು ಮತ್ತೆ ಭೂಕಂಪ ವಲಯಗಳು. ಸೊ ಮೊನ್ನೆ ರೀಸೆಂಟ್ ಆಗಿ ಕೇಳಿದ್ರು ಭೂಕಂಪ ವಲಯನ, ಹೌದಾ? ನಮ್ಮ ಕರ್ನಾಟಕ ಯಾವ ಒಂದು ಭೂಕಂಪ ವಲಯದಲ್ಲಿ ಅಂತ ಕೇಳಿದ್ರು ಕ್ವಶನ್, ನೇರವಾದಂಥ ಕ್ವಶನ್. ಒಂದನೇದ, ಎರಡನೇದ, ಮೂರನೇದ, ನಾಲ್ಕನೇದ, ನಿಮ್ಗೆ ಗೊತ್ತೇ ಇಲ್ಲ ಭೂಕಂಪ ವಲಯ ಎಷ್ಟು ಅಂತ. ಯಾವ್ದು ಮಾರಾಯ ಭೂಕಂಪ ವಲಯ ಅಂತ ಬೇರೆ ಇದೆಯಾ? ನಮಗೆ ಗೊತ್ತಿರೋ ರೈಲ್ವೆ ಝೋನ್ಸ್ ಗೊತ್ತು, ಹೌದಾ? ಅಥವಾ ನಮ್ಮ ಒಂದು ಆಡಳಿತ ವಿಭಾಗಗಳು ಗೊತ್ತು. ಇದ್ಯಾವ್ದು ಹೊಸದಾಗಿ ಬಂತು ವಲಯ?
ಸಿಂಪಲ್ ಆಗಿರ್ತವೆ, ಮರ್ತು ಬಿಟ್ಟಿರ್ತೀವಿ ಅಥವಾ ನೆಗ್ಲಿಜೆನ್ಸ್ ಮಾಡಿರ್ತೀವಿ. ಸೊ ಹಾಗಿದ್ರೆ ಈ ಒಂದು ಡೇ 6ನ ಟಾಪಿಕ್ಸ್ ಏನಿದೆ, ಭೂಮಿಯ ಒಂದು ಆಂತರಿಕ ರಚನೆ, ಹೌದಾ? ಕ್ರಸ್ಟ್ ಅಂತ ಕರಿತೀವಿ, ಕವಚ, ಸಾಗರಿಕ ಕವಚ, ಭೂ ಕವಚ, ಹೌದಾ? ಸೊ ಅದರ ಜೊತೆಗೇನಿದೆ ಕ್ರಸ್ಟ್, ಮ್ಯಾಂಟಲ್, ಹೌದಾ? ಜ್ವಾಲಾಮುಖಿಗಳಾಗ್ತಾ ಇದೆ, ಲಾವಾ ಹೊರಗೆ ಬರ್ತಾ ಇದೆ, ಹೌದಾ? ಜ್ವಾಲಾಮುಖಿಯಿಂದ ಲಾವಂತ ಲಾವಾ ಎಲ್ಲಿದೆ? ಭೂಮಿ ಒಳಗಿನ ಕೇಂದ್ರಗೋಳದಿಂದ ಇದೆಯಾ, ಹೊರಗೋಳದಿಂದ ಅಥವಾ ಮೇಲ್ಗಡೆ ಇರುವಂಥ ಕವಚದ ಮೇಲಿದೆಯಾ? ಸೊ ಯಾವ ರೀತಿಯಾಗಿದೆ? ಸೊ ಅದರ ರಿಲೇಟೆಡ್ ಇರುವಂಥದ್ದು ಯಾವ ಒಂದು ಈಗ ನಾರ್ಮಲ್ ಆಗಿ ಅದ್ರ ಜೊತೆಗೆ ಏನಿರ್ತದೆ, ಮೆಹರೋವಿಕ್ ಡಿಸ್ಕಂಟಿನ್ಯೂಟಿ, ಹೌದಾ? ಅದೇ ರೀತಿಯಾಗಿ ಸೀಮಾ ವಲಯಗಳು ಅಂತ ಕರಿತೀವಿ, ಗುಟನ್ಬರ್ಗ್ ಸೀಮಾ ವಲಯ ಅಂತ ಕರಿತೀವಿ, ಮೆಹರೋವಿಕ್ ಆಗಿರ್ಬೋದು ಅಥವಾ ಇನ್ನೊಂದು ಲೆಹಮನ್ಸ್ ಆಗಿರ್ಬೋದು. ಸೊ ಈ ರೀತಿಯ ಸೀಮಾ ವಲಯಗಳು ಯಾವ್ದ್ರ ನಡುವದ, ಮ್ಯಾಂಟಲ್ ಮತ್ತು ಅಸ್ತನಸ್ಫಿಯರ್ ಇದೆಯಾ ಅಥವಾ ಹೊರ ಕೇಂದ್ರಗಳು ಒಳ ಕೇಂದ್ರಗಳ ನಡುವೆ ಇದೆಯಾ, ಯಾವ್ದ್ರಲ್ಲಿದೆ? ಸೊ ಹಾಗಿದ್ರೆ ನೀಪೆ ಲೇಯರ್ ಅಂದ್ರೆ ಯಾವುದು, ಅದು ಸಿಯಾಲ್ ಲೇಯರ್ ಅಂದ್ರೆ ಯಾವುದು, ಅದೇ ರೀತಿಯಾಗಿ ಸೀಮಾ ಲೇಯರ್ ಅಂದ್ರೆ ಯಾವುದು, ಯಾವ ಒಂದು ಅಂಶಗಳನ್ನ, ಯಾವ ಒಂದು ಖನಿಜಗಳನ್ನ, ಯಾವ ಒಂದು ರಾಸಾಯನಿಕಗಳನ್ನ ಯಾವ ಕವಚ ಹೊಂದದ, ಅದರ ರಿಲೇಟೆಡ್ ಕ್ವಶನ್ಗಳು ರೈಸ್ ಆಗುತ್ತೆ. ಅದರ ರಿಲೇಟೆಡ್ ಟಾಪಿಕ್ ಇಂದ ನೀವು ಓದಬೇಕು. ಸೊ ಅದರ ಜೊತೆಗೆ ಭೂಕಂಪ, ಆಮೇಲೆ ಭೂಕಂಪದ ಅಲೆಗಳು, ಹೆಂಗಪ್ಪ ಭೂಕಂಪ ಆಗುತ್ತೆ, ಎಪಿಸೆಂಟರ್ ಅಂದ್ರೇನು, ಹೈಪೋಸೆಂಟರ್ ಅಂದ್ರೇನು, ಸೊ ಯಾವ್ದಕ್ಕೂ ಡಿಫ್ರೆನ್ಸ್ ಏನು, ಎಲ್ಲಿಂದ ಒಂದು ಅಲೆಗಳು ಅಥವಾ ಭೂಕಂಪದ ಅಲೆಗಳು ಹೊರಹೊಮ್ಮತವ, ಪಿ ವೇವ್ಸ್, ಎಸ್ ವೇವ್ಸ್ ಏನು, ಪ್ರಾಥಮಿಕ ಅಲೆಗಳು, ದ್ವಿತೀಯ ಅಲೆಗಳು, ಅಡ್ಡ ಅಲೆಗಳ, ಲಂಬ ಅಲೆಗಳ, ಅದರ ಜೊತೆಗೆ ಅವುಗಳ ಕ್ಯಾರೆಕ್ಟರಿಸ್ಟಿಕ್ಸ್ ಕೇಳ್ತಾರೆ. ಸೊ ಅದ್ರ ಮೂಲಕ ಭೂಮಿಯ ಒಳಗೆ ಏನೆಲ್ಲ ಖನಿಜಗಳಿದಾವೆ, ಏನೆಲ್ಲ ಅಂಶ ಇದೆ, ಘನ ಇದೆಯಾ, ದ್ರವ ಇದೆಯಾ, ಅನಿಲ ಇದೆಯಾ, ಯಾವ ರೀತಿ ನಾವು ಡಿಸೈಡ್ ಮಾಡ್ತೀವಿ, ಅದ್ರ ಬಗ್ಗೆ ಇಲ್ಲಿ ಕ್ವಶನ್ಸ್ ರೈಸ್ ಆಗುತ್ತೆ. ಆಮೇಲೆ ನಿಮ್ಗೊಂದು ಕ್ವಶನ್ ಬರ್ತದೆ ಸಡನ್ ಆಗಿ ಬೌನ್ಸ್ ಆ ಥರ, ಭೂಕಂಪದ ಅಲೆಗಳಲ್ಲಿ ಬಹಳ ಕ್ಷುದ್ರವಾದದ್ದು ಅಂದ್ರೆ ಅತಿ ಗಂಭೀರವಾದಂಥ ಹಾನಿ ಉಂಟು ಮಾಡುವಂಥ ಅಲೆಗಳು ಯಾವುದು ಅಂತ ಕೇಳ್ತಾರೆ. ಅದು ನಾರ್ಮಲ್ ಆಗಿ ಸುಮ್ಮನೆ ನೋಡಿ, ಎಲ್ ವೇವ್ಸ್ ಅಂತ ಹೇಳ್ತೀವಿ, ಲವ್ ವೇವ್ಸ್, ಹೌದಾ? ನೋಡಿ, ಲವ್ ಅನ್ನೋದು ಇಲ್ಲೂ ಕೂಡ ಡೇಂಜರು, ಹೌದಾ? ಮನುಷ್ಯನಿಗೆ ಲವ್ ಓದೋ ಟೈಮಲ್ಲಿ ಡೇಂಜರು, ಇಲ್ಲಿ ಭೂಕಂಪದಲ್ಲಿ ಕೂಡ ಲವ್ ಅಲೆಗಳು ಅದು ಕೂಡ ಡೇಂಜರ್ ಆಗುತ್ತೆ. ಇವುಗಳನ್ನ ನೆನಪಿಟ್ಕೋಬೇಕು. ಭೂಕಂಪದ ವಲಯಗಳ ಬಗ್ಗೆ ನೆನಪಿಟ್ಕೊಳ್ಳಿ. ಆಮೇಲೆ ಅದೇ ರೀತಿಗೆ ಜ್ವಾಲಾಮುಖಿಗಳು, ಜ್ವಾಲಾಮುಖಿಗಳ ಮೇಲೆ ಈ ಒಂದು ಟಾಪಿಕಲ್ಲಿ ಜಾಸ್ತಿ ಇರಲ್ಲ, ನೆಕ್ಸ್ಟ್ ಟೆಸ್ಟಲ್ಲಿ ಜಾಸ್ತಿ ಇರ್ತದೆ. ಸೊ ಇದು ಫಿಫ್ತ್ ಮತ್ತು ಸಿಕ್ಸ್ತ್ನ ಏನಿದೆ ಸಿಲೆಬಸ್ ಏನಿದೆ ಅದದ. ಸೊ ಹಾಗಿದ್ರೆ ಒಂದ್ ಸೆಕೆಂಡ್ ಹೇಳ್ತೀನಿ, ಈ ನಂಬರನ್ನು ಫೋನ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ. ಅದೇ ರೀತಿಯಾಗಿ ಈ ಕೆಳಗಿನ ಲಿಂಕ್ ಮೂಲಕ ಏನಿದೆಲ್ಲ ನಮ್ಮ ಒಂದು ಟೆಸ್ಟ್ ಸೀರೀಸ್ ಜಾಯ್ನ್ ಆಗಿ. ಇನಿಷಿಯಲಿ 6 ಡೇಸ್ ನಾವು ಟೆಸ್ಟ್ ಸೀರೀಸ್ ಫ್ರೀಯಾಗಿ ಕೊಟ್ಟಿದ್ದೀವಿ, ನೋಡಿ ಅಟೆಂಡ್ ಮಾಡಿ. ಅಟೆಂಡ್ ಮಾಡಿದ ಮೇಲೆ ನಿಮಗೆ ಸಫಿಷಿಯೆಂಟ್ ಇದೆ, ಕರೆಕ್ಟ್ ಆಗಿದೆ, ಪ್ರತಿಯೊಂದು ಕೂಡ ಕರೆಕ್ಟ್ ಆಗಿದೆ ಅಂತ ಅನಿಸಿದ್ರೆ ಇದು ನನ್ನ ಪ್ರಿಪ್ರೇಷನ್ನ ದ್ವಿಗುಣ ಮಾಡ್ತದೆ ಅಥವಾ ಬಹಳ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನಿಸಿದ್ರೆ ನಮ್ಮ ಟೆಸ್ಟ್ ಸೀರೀಸ್ನ ಜಾಯ್ನ್ ಆಗಿ. ನಾನು ಸುಮ್ಮನೆ ಹೇಳಲ್ಲ, ಯಾವುದನ್ನೇ ಕೊಟ್ಟರು ಕೂಡ ನಾವು 100% ಕೊಡೋಕೆ ಟ್ರೈ ಮಾಡ್ತೀವಿ. ಯಾವುದ್ರಲ್ಲೂ ಕೂಡ ನಾವು ಸುಮ್ಮನೆ ನೆಗ್ಲಿಜೆನ್ಸ್ ಮಾಡಿ ಏನಪ್ಪ ಹುಡುಗರು ಬಂದರು ನಮಗೆ ದುಡ್ಡಾಲಿ, ನಥಿಂಗ್. ಹಾರ್ಡ್ಲಿ ನಿಮಗೆ ಒಬ್ಬರಿಗೆ ಏನು ಬರ್ತದೆ, ಮ್ಯಾಕ್ಸಿಮಮ್ ಒಂದು ಟೆಸ್ಟ್ಗೆ 3ರಿಂದ 4 ರೂಪಾಯಿ ಹೆಚ್ಚು ಕಮ್ಮಿ ಬೀಳುವಂಥದ್ದು.
ಈಚ್ ಟೆಸ್ಟ್ ಏನಿದೆ 25 ಕ್ವಶನ್ ಇರ್ತದೆ, ಡೈಲಿ ಟೆಸ್ಟ್ ಇರ್ತದೆ. More than 350 to 400 micro topics cover ಆಗುತ್ತೆ. 200 ದಿನಗಳ ಒಂದು ಟೆಸ್ಟ್ ಪರೀಕ್ಷಾ ಸರಣಿ ಇದು. ನಿಮ್ಮ 6ರಿಂದ 7 ತಿಂಗಳ ಕಂಟಿನ್ಯೂಸ್ ಆಗಿ ಪರೀಕ್ಷೆ ಏನಿದೆ, ಪರೀಕ್ಷೆಗೆ ಬೇಕಾದಂಥ ಅವಶ್ಯಕತೆ ಏನಿದೆ, ಟಾರ್ಗೆಟ್ಸ್ ಏನಿದೆ, ನಿಮ್ಮ ಒಂದೇ ಒಂದು ಗುರಿಯ ಮೂಲಕ, ಹಿಂದೆ ಒಂದು ಗುರುವಿನ ಮೂಲಕ ಎರಡೂ ರೀತಿಯಾಗಿ ಸೂಪರ್ ಕಾ ಪ್ಲಸ್ ವರ್ಕ್ ಆಗುತ್ತೆ. ಸೊ ಹಾಗಾಗಿ ಮರೆಯಕ್ಕೆ ಹೋಗಬೇಡಿ, ಈ ಒಂದು ಟೆಸ್ಟನ್ನು ಫಾಲೋ ಅಪ್ ಮಾಡಿ ಜಾಯ್ನ್ ಆಗಿ. Thank you.